ಇದರ ರೆಕ್ಕೆ ಮುರಿದೋಗಿತ್ತು, ಹಂಗೆ ಹೊಲ್ದತ್ರ ಬಂದಿತ್ತು, ಅದನ್ನು ನಾನು ವೀಡಿಯೋ ಮಾಡ್ಕೊಂಡೆ. ಪಾಪ ಕಾಲಿದೆ ಅದಕ್ಕೆ, ಎರಡು ರೆಕ್ಕೆ ಇಲ್ಲ, ಮುರಿದೋಗ್ಬಿಟ್ಟಿದೆ, ಬೇಜಾರಾಯಿತು. Hello friends, welcome back to my YouTube channel. ಇದು ಈ ಬ್ಲಾಗ್ ಬಂದು ಮಂಗಳವಾರದ ಅಲ್ಲ ಬುಧವಾರದ ಸಂಜೆ ಮತ್ತು ಮಂಗಳವಾರದ್ದು ಬ್ಲಾಗ್ ಆಗಿರುತ್ತೆ. ಬಂಗ್ ಮಂಗಳವಾರ ನೈಟ್ ಮತ್ತು ಬುಧವಾರದ ಬೆಳಗಿನ ಬ್ಲಾಗ್ನ ನಾನಿಲ್ಲಿ ಶೇರ್ ಮಾಡ್ತಾ ಇರೋದು. ಮಂಗಳವಾರ ನೈಟು ನಾನು ಇಚ್ಕಿದ ಕಾಳನ್ನ ಸಾಂಬಾರು ಮಾಡ್ತಾಯಿದ್ದೀನಿ. ಅದಕ್ಕೆ ನಾನು ಅನ್ನ ಕೂಡ ಮಾಡ್ಕೊಂಡಿದ್ದೀನಿ. ಏಕೆಂದರೆ ಬೆಳಗ್ಗೆ ತಿಂಡಿ ಮಾಡಿದ್ದೆ ಅಲ್ವಾ, ನಾನೇನು ಸಾಂಬಾರು ಮಧ್ಯಾಹ್ನ ಅಡುಗೆ ಏನು ಮಾಡಿರಲಿಲ್ಲ, ಅದಕ್ಕೋಸ್ಕರ ಸಂಜೆನೇ ಮಾಡ್ಕೊಂಬಿಡೋಣ ಅಂತೇಳ್ಬಿಟ್ಟು ಈಗ ಹಿಚ್ಕಿದ ಸಾಂಬಾರು ಮಾಡಿಕೊಂಡು ಅದಕ್ಕೆ ಅನ್ನ ಮಾಡ್ಕೊತಿದ್ದೀನಿ, ಬೇರೆ ಏನು ಮಾಡ್ತಾಯಿಲ್ಲ. ಹಿಚ್ಕಿದ ಕಾಳಿಂದ ಸಾಂಬಾರನ್ನ ಕೂಡ ನಾನು ಶೇರ್ ಮಾಡಿದ್ದೀನಿ, ಅಲ್ಲಿ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಏಕೆಂದರೆ ನಾನು ಪದೇ ಪದೇ ಅದನ್ನೇ ತೋರ್ಸೋದಕ್ಕಾಗಲ್ಲ, ಅದಕ್ಕೋಸ್ಕರ ನಾನು ಸಾಂಬಾರನ್ನ ನಾನು ಡೈರೆಕ್ಟ್ ಮಾಡಿಕೊಂಡು ಅದಕ್ಕೆ ಅನ್ನ ಕೂಡ ಮಾಡ್ಕೊಂಡಿದ್ದೆ ಸಾಂಬಾರಿಗೆ ಅಂತೇಳ್ಬಿಟ್ಟು. ಬೆಳಿಗ್ಗೆ ನಾನು ಹಿಚ್ಕಿದ ಕಾಳು ಮಾಡಿಬಿಟ್ಟು ಮತ್ತು ಆ ಚಪಾತಿ ಮಾಡಿದ್ದೆ ಅಲ್ವಾ, ಸ್ವಲ್ಪ ಇತ್ತು, ಅದೇ ಇರುತ್ತೆ, ಅದಕ್ಕೆ ಏನಾದರೂ ಮಾಡೋಣ ಅಂದ್ಕೊಂಡಿದ್ದೆ, ಆದರೆ ಅದು ಖಾಲಿಯಾಗಿತ್ತು ಸ್ವಲ್ಪ, ಅದಕ್ಕೆ ಅಷ್ಟು ಆಗಲ್ಲ ಅಂತ ಹೇಳಿ ಹಿಚ್ಕಿದ ಕಾಳಿಂದ ಮಾಡಿಬಿಡೋಣ ಸಾಂಬಾರು ಅಂತೇಳ್ಬಿಟ್ಟು ಅದಕ್ಕೆ ಊಟ ಮಾಡ್ಕೊಂಬಿಡೋಣ ಸಂಜೆ ಅಂತೇಳಿ ಅಡುಗೆ ಮಾಡ್ಕೋತಾ ಇದ್ದೆ ನಾನು. ಅನ್ನ ಮಾಡಿಕೊಂಡು ಸಾಂಬಾರು ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು. ಇದು ಬುಧವಾರಿನ ಬುಧವಾರದ ಬೆಳಗಿನ ಬ್ಲಾಗ್ ಆಗಿರುತ್ತೆ. ಬುಧವಾರ ಬೆಳಗ್ಗೆ ನಾನು ಸಿಂಪಲಾಗಿ ಪ್ಲೈನು ಉಪ್ಪಿಟ್ಟು ಮಾಡ್ಕೊಂಡಿದ್ದೆ, ಪ್ಲೈನ್ ಉಪ್ಪಿಟ್ಟು ಮಾಡ್ಕೊಂಡಿದ್ದೆ. ಹಾಗೆ ಹಿಚ್ಕಿದ ಸಾರು ಮಾಡಿದ್ನಲ್ಲ ನೆನ್ನೆದು, ಅದು ನೈ ನಿನ್ನೆ ಸಾ ಸಂಜೆ ನೈಟು ಅದೇ ಸಾಂಬಾರು ಇತ್ತು. ಮತ್ತು ನೆಲ ಎಲ್ಲನೂ ಕ್ಲೀನಾಗಿ ಒರೆಸ್ಕೊಂಬಿಟ್ಟು ಪೂಜೆ ಪೂಜೆ ಮಾಡಬೇಕಲ್ಲ, ಅದೇ ಪೂಜೆಗೋಸ್ಕರ ನಾನು ನೆಲ ಕೂಡ ಎಲ್ಲ ಡೈಲಿ ಮಾಮೂಲಿ ಹೇಗೆ ಒರೆಸ್ತೀವೋ ಹಾಗೆ ಒರೆಸ್ಕೊಂಡು ರೆಡಿ ಮಾಡಿಕೊಂಡೆ. ಹಾಗೆ ಹೊಲ್ದ ಹತ್ರದಿಂದ ಹೂವು ಕೂಡ ಬಿಡಿಸ್ಕೊಬಂದಿದ್ದೆ, ಅದನ್ನೆಲ್ಲದನ್ನು ಕಟ್ಟಿ ಎಲ್ಲದನ್ನು ಕಟ್ಬಿಟ್ಟು ಹಂಗೆ ಇಟ್ಟಿದ್ದೆ. ಯಾಕೆಂದರೆ ಪೂಜೆ ಎಲ್ಲ ಮಾಡೋ ಟೈಮ್ಗೆ ಹಾಕ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೆ. ಇನ್ನು ದಾರ ದಾರ ಕೂಡ ಕಟ್ ಮಾಡಿರಲಿಲ್ಲ, ಹಾಗೆ ಕಟ್ಟೋವಾಗೆಲ್ಲ ಮಾಡಿ ಮಾಡೋದಕ್ಕೆ ಆಗಲಿಲ್ಲ ನನಗೆ ವೀಡಿಯೋ. ಆಲ್ಮೋಸ್ಟ್ ಎಲ್ಲರಿಗೂ ಕಟ್ಟೋದಕ್ಕೆ ಬಂದೇ ಬರುತ್ತೆ ಅಲ್ವಾ. ಹಾಗೆ ಹೂವು ನಮ್ಮದ್ರಲ್ಲೇ ಬಿಟ್ಟಿತ್ತಲ್ಲ, ಅದನ್ನು ನಾನು ಹಾಗೆ ಒಂದು ಬಿಡಿಸ್ಕೊಂಬಂದು ಕಟ್ಕೊಂಡಿದ್ದೆ. ಇಲ್ಲಿ ಒಂದೇ ಒಂದು ಮೊಟ್ಟೆ ಇತ್ತು, ಮೊಟ್ಟೆ ಈಗ ಊಟದ ಜೊತೆಗೆ ಒಂದು ಹಾಕ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಒಂದು ಮೊಟ್ಟೆ ತೊಗೊಂಡೆ. ಹಾಗೆ ದೋಸೆ ಮಾಡಿ ಚಟ್ನಿ ಮಾಡಿದ್ದೀನಿ ನಾನು. ಇದು ಬುಧವಾರ ಸಂಜೆ ಬ್ಲಾಗ್ ಆಗಿರುತ್ತೆ. ಸಂಜೆವರೆಗೂ ನಾನು ಕಂಟಿನ್ಯೂಷನ್ ಬ್ಲಾಗ್ ಥರ ಮಾಡಿದ್ದೀನಿ. ಚಟ್ನಿ ಅಂದರೆ ಕೊಬ್ಬರಿ ಚಟ್ನಿ ಮಾಡಿದ್ದೆ. ಕೊಬ್ಬರಿ ಚಟ್ನಿಗೆ ಮತ್ತು ದೋಸೆ ಹಾಕ್ಕೊಂಡಿದ್ದೆ, ಅಕ್ಕಿ ದೋಸೆ. ದೋಸೆ ನಾನು ಮತ್ತು ನಮ್ಮ ಮನೆಯವರು, ಅತ್ತೆ ಎಲ್ಲರೂ ತಿಂಡಿ ಕೂಡ ಮುಗೀತು. ಆವಾಗಲೇ ಟೈಮ್ ಬಂದುಬಿಟ್ಟು ತುಂಬ ಟೈಮ್ ಆಗೋಗ್ಬಿಟ್ಟಿತ್ತು ನಾವು ಇಷ್ಟೆಲ್ಲ ಆಗೋದ್ರಲ್ಲಿ.
ಇದು ಗುರುವಾರದ ಬೆಳಗಿನ ಬ್ಲಾಗ್ ಆಗಿರುತ್ತೆ. ನಾನು ಹೊರಗಡೆ ಎಲ್ಲ ನೀರೆಲ್ಲ ಹಾಕಿ ಹುಡುಕಿ ಕ್ಲೀನ್ ಮಾಡಿಬಿಟ್ಟು ಒಳಗಡೆ ಬರೋದು. ಫಸ್ಟು ಬೆಳಗ್ಗೆ ಎದ್ದ ತಕ್ಷಣ ಹೊರಗಡೆ ಎಲ್ಲ ಹಾಕ್ತೀನಿ. ಆದರೆ ರಂಗೋಲಿ ಒಂದು ಹಾಕ್ ರಂಗೋಲಿ ಇನ್ನೇನು ಅದರಲ್ಲಿ ಪೇಂಟಲ್ಲಿ ನಾನು ಹಾಕಿರೋದ್ರಿಂದನೇ ರಂಗೋಲಿ ಏನು ಬಿಡ್ಸೋದಕ್ಕೆ ಹೋಗಲ್ಲ. ನಮ್ಮನೆಯ ಹೊರಗಡೆ ಈ ರೀತಿಯಾಗಿ ಇದೆ ಅಷ್ಟೇ. ಒಂದು ಅಂದರೆ ಇದನ್ನು ನಾನು ಯಾವ ಯಾವತ್ತೂ ತೋರಿಸಿರಲಿಲ್ಲ, ಇವತ್ತು ನಿಮಗೆ ತೋರಿಸಿದಷ್ಟೇ. ನೆಲ ಕೂಡ ಒರೆಸಿದಾಯಿತು. ಟೈಮ್ ಹತ್ತತ್ರ ತುಂಬ ಆಗಿಬಿಟ್ಟಿತ್ತು. ಕಾಫಿ ಕೂಡ ಮಾಡಿಕೊಂಡೆ. ಕಾಫಿ ಮಾಡಿಕೊಂಡು ಕಾಫಿ ಕುಡಿದ್ಬಿಟ್ಟು ಆಮೇಲೆ ತಿಂಡಿಗೆ ಏನಾದರೂ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ರೆಡಿ ಮಾಡ್ಕೋತಾ ಇದ್ದೆ. ತಿಂಡಿ ಕೂಡ ತಿಂದಿದ್ದಾದಮೇಲೆ ಹೊಲ್ದ ಹತ್ರ ಬಂದೆ. ಹೊಲ್ದ ಹತ್ರ ಬಂದು ಸ್ವಲ್ಪ ಕೆಲಸ ಇತ್ತು. ಕೆಲಸ ಎಲ್ಲ ಮುಗಿಸ್ಕೊಂಡು ಮತ್ತೆ ಮನೆಗೆ ಹೊರಡಬೇಕಿತ್ತು. ಮನೆಗೆ ಕೂಡ ಹೊರಟೆ. ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಫುಲ್ ನೋಡಿ ಅಂತ ಕೇಳ್ತಾ, ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋವರೆಗೂ ಟೇಕ್ ಕೇರ್, ಬಾಯ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಖುಷಿಯಾಗಿರಿ, ಸಂತೋಷವಾಗಿರಿ ಅಂತ ಕೇಳ್ಕೊತೀನಿ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್ ಹೇಳ್ತೀನಿ. ವಿಡಿಯೋ ಏನನ್ನಿಸ್ತು ಅಂತ ಹೇಳ್ಬಿಟ್ಟು ಕೊನೆಗೆ ಕಮೆಂಟ್ ಮಾಡಿ, ಕಮೆಂಟ್ ಮಾಡಿ. ಒಂದು ವಿಡಿಯೋಗೆ.